Hello everyone, welcome back to Manassu Kannada vlogs. ನಮ್ಮ ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆ ದಿನಗಳಿಗೆ ಅತ್ಯಂತ ಮಹತ್ವನೇ ಇದೆ. ತುಂಬಾ ಶಕ್ತಿಶಾಲಿಯಾದ ದಿನಗಳು ಅಮಾವಾಸ್ಯೆಯ ದಿನಗಳು. ಪ್ರತಿ ತಿಂಗಳು ಕೂಡ ಒಂದೊಂದು ಅಮಾವಾಸ್ಯೆ ದಿನ ಬರುತ್ತದೆ. ಈ ಅಮಾವಾಸ್ಯೆಯ ದಿನದಂದು ನಾವು ಕೆಲವೊಂದು ವಿಶೇಷವಾದ ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ, ಕೆಲವು ಕ್ರಮಗಳನ್ನು ನಾವು ಪಾಲನೆ ಮಾಡುವುದರಿಂದ ನಮ್ಮ ಜೀವನದಲ್ಲಿ ಇರುವಂತಹ ಹಲವಾರು ದೋಷಗಳು, ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಈ ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಅಮಾವಾಸ್ಯೆಯನ್ನು ಮಾಘ ಅಮಾವಾಸ್ಯೆ ಅಥವಾ mouni amavasye ಎಂದು ಕರೆಯಲಾಗುತ್ತದೆ. ಈ ಮೌನಿ ಅಮಾವಾಸ್ಯೆಯು ಅತ್ಯಂತ ಶಕ್ತಿಶಾಲಿಯಾದ ಅಮಾವಾಸ್ಯೆಯಾಗಿದೆ. ಈ ಮೌನಿ ಅಮಾವಾಸ್ಯೆಯ ದಿನದಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದು, ಹಾಗೇನೆ ಆ ದಿನ ದಾನ ಮಾಡುವುದು ಕೂಡ ಅತ್ಯಂತ ಒಳ್ಳೆಯದು. ಇನ್ನು ಮೌನಿ ಅಮಾವಾಸ್ಯೆಯ ದಿನದಂದು ಪೂರ್ತಿಯಾಗಿ ಉಪವಾಸವಿದ್ದು ವಿಶೇಷವಾಗಿ ಮೌನ ವ್ರತವನ್ನು ಆಚರಿಸಿದರೆ ಪುಣ್ಯ ಸಿಗುತ್ತದೆ ಅನ್ನುವ ನಂಬಿಕೆ ಇದೆ. ಅಂದರೆ ಆ ದಿನ ಪೂರ್ತಿಯಾಗಿ ಯಾರೊಂದಿಗೂ ಕೂಡ ಮಾತನಾಡದೆ ಮೌನ ವ್ರತಾಚರಣೆಯನ್ನ ಮಾಡುವುದು. ಈ ಮೌನಿ ಅಮಾವಾಸ್ಯೆಯು ಈ ಬಾರಿ ಯಾವ ದಿನ ಬಂದಿದೆ, ಯಾವ ಶುಭ ಸಮಯದಲ್ಲಿ ಅಮಾವಾಸ್ಯೆಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಜೊತೆಗೇನೆ ಮೌನಿ ಅಮಾವಾಸ್ಯೆಯ ದಿನದಂದು ಪಿತೃಗಳನ್ನು ಮೆಚ್ಚಿಸಲು ತರ್ಪಣ, ಪಿಂಡದಾನ ಮತ್ತು ಪವಿತ್ರ ಸ್ನಾನಗಳ ಕಾರ್ಯಗಳನ್ನು ಕೂಡ ಮಾಡುತ್ತಾರೆ. ಈ ಮೌನಿ ಅಮಾವಾಸ್ಯೆಯ ದಿನದಂದು ಪಿತೃದೋಷವನ್ನು ಹೋಗಲಾಡಿಸಿಕೊಳ್ಳಲು, ಹಾಗೆಯೇ ವಂಶ ಪಾರಂಪರ್ಯವಾಗಿ ಬಂದಂತಹ ಎಲ್ಲ ತೊಂದರೆಗಳ ನಿವಾರಣೆಗಾಗಿ ಮೌನಿ ಅಮಾವಾಸ್ಯೆಯ ದಿನದಂದು ವಿಶೇಷವಾಗಿ ಕೆಲವೊಂದು ಪರಿಹಾರ ಕ್ರಮಗಳನ್ನು ಅನುಸರಿಸಬೇಕು. ಯಾವ ಪರಿಹಾರ ಕ್ರಮಗಳು ಹೇಗೆ ಮಾಡಬೇಕು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಇನ್ನು ಈ ಬಾರಿಯೂ ಮೌನಿ ಅಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವುದು ಫೆಬ್ರವರಿ 9ನೇ ತಾರೀಕು ಶುಕ್ರವಾರ ಬೆಳಗ್ಗೆ 8:03 ಪ್ರಾರಂಭವಾದರೆ, ಫೆಬ್ರವರಿ 10ನೇ ತಾರೀಕು ಶನಿವಾರ ಬೆಳಗಿನ ಜಾವ 4:29 ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿ ಗಣನೆಗೆ ತೆಗೆದುಕೊಂಡು ನಾವು ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕು, ಅಂದರೆ ಆ ದಿನದ ಪೂಜೆಯನ್ನು ಮಾಡಬೇಕು. ಫೆಬ್ರವರಿ 10 ಶನಿವಾರದಂದು ಬೆಳಗಿನ ಜಾವನೇ ಅಮಾವಾಸ್ಯೆಯ ತಿಥಿಯು ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ಸಮಯಕ್ಕಿಂತ ಮುಂಚಿತವಾಗಿಯೇ ಅಮಾವಾಸ್ಯೆಯ ತಿಥಿಯು ಮುಕ್ತಾಯವಾಗುತ್ತದೆ. ಹಾಗಾಗಿ ಫೆಬ್ರವರಿ 9ನೇ ತಾರೀಕು ಶುಕ್ರವಾರದಂದು ನಾವು ಮೌನಿ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕು. ಪಿತೃದೋಷ ನಿವಾರಣೆಗಾಗಿ ಮೌನಿ ಅಮಾವಾಸ್ಯೆಯ ದಿನದಂದು ಕೆಲವೊಂದು ವಿಶೇಷವಾದ ಪರಿಹಾರ ಕ್ರಮಗಳನ್ನು ಅನುಸರಿಸಬೇಕು. ಅಮಾವಾಸ್ಯೆಯ ದಿನದಂದು ಪೂರ್ವಜರಿಗೆ ನೈವೇದ್ಯವನ್ನು ಅರ್ಪಿಸಿ ಅವರಿಗೆ ಸಂಬಂಧಿಸಿದ ಕೆಲವೊಂದು ಕಾರ್ಯಗಳನ್ನು ಮಾಡಬೇಕು. ಜೊತೆಗೆ ಪಿತೃಗಳಿಗೆ ಪಿಂಡದಾನವನ್ನು ಮಾಡಬೇಕು. ಹಾಗೆಯೇ ಮಾಡಿದಂಥ ತಪ್ಪುಗಳಿಗೆ ಅವರ ಬಳಿ ಕ್ಷಮೆಯನ್ನು ಕೇಳಬೇಕು. ಇನ್ನು ಮೌನಿ ಅಮಾವಾಸ್ಯೆಯ ದಿನದಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ತಪ್ಪದೇ ಸೂರ್ಯದೇವರಿಗೆ ಅರ್ಘ್ಯವನ್ನು ಅಂದರೆ ನೀರನ್ನು ಅರ್ಪಿಸಬೇಕು. ತಾಮ್ರದ ಬಟ್ಟಲಿನಲ್ಲಿ ನೀರು, ಹೂವುಗಳು, ಅಕ್ಷತೆ ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು.
ಜೊತೆಗೆ ಈ ಮೌನಿ ಅಮಾವಾಸ್ಯೆಯ ದಿನದಂದು ದಾನ ಮಾಡುವುದರಿಂದ ವಿಶೇಷವಾದ ಪುಣ್ಯ ಸಿಗುತ್ತದೆ. ನಿಮ್ಮ ಪೂರ್ವಜರ ಹೆಸರಿನಲ್ಲಿ ಬಡವರಿಗೆ ಮತ್ತು ನಿರ್ಗತಿಕರಿಗೆ ಆ ದಿನ ದಾನವನ್ನು ಮಾಡಬೇಕು. ಬ್ರಾಹ್ಮಣರಿಗೆ ಅನ್ನ ಮತ್ತು ಹಣವನ್ನು ದಾನ ಮಾಡಿ. ಹೊದಿಕೆ, ಹಾಲು, ಸಕ್ಕರೆ, ಕಪ್ಪು ಎಳ್ಳು ಮತ್ತು ಏನಾದರೂ ಯಾವುದಾದರೂ ಒಂದು ವಸ್ತುವನ್ನು ದಾನ ಮಾಡಬಹುದು. ಈ ರೀತಿಯಾಗಿ ಮೌನಿ ಅಮಾವಾಸ್ಯೆಯ ದಿನದಂದು ಪೂರ್ವಜರ ಹೆಸರಿನಲ್ಲಿ ದಾನವನ್ನು ಮಾಡುವುದರಿಂದ ಪೂರ್ವಜರಿಗೆ ಸಂತೋಷವಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗೆ ಮೌನಿ ಅಮಾವಾಸ್ಯೆಯ ದಿನದಂದು ಇರುವೆಯ ಗೂಡುಗಳಿಗೆ ಎಲ್ಲಿ ಇರುವೆಗಳು ಕಾಣಿಸುತ್ತವೋ, ಅಂದರೆ ಕಪ್ಪು ಇರುವೆಗಳು ಎಲ್ಲಿ ಕಾಣಿಸುತ್ತವೋ ಅವುಗಳಿಗೆ ಸಕ್ಕರೆಯನ್ನು ನೀಡಿದರೆ ಪೂರ್ವಜರ ಆಶೀರ್ವಾದ ನಮಗೆ ಸಿಗುತ್ತದೆಯಂತೆ. ಹಾಗೆಯೇ ಆ ದಿನ ಹಸುಗಳಿಗೆ ಆಹಾರವನ್ನು ಕೊಡಬೇಕು, ರೊಟ್ಟಿಯನ್ನು ಕೊಡಬೇಕು, ಗೋವಿಗೆ ಸಾತ್ವಿಕ ಆಹಾರವನ್ನು ನೀಡಬೇಕು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹಸುವಿಗೆ ಆ ದಿನ ಆಹಾರವನ್ನು ನೀಡುವುದರಿಂದ ಎಲ್ಲ ರೀತಿಯ ನಮ್ಮ ದುಃಖಗಳು ಕೂಡ ನಿವಾರಣೆಯಾಗುತ್ತವೆ. ಇನ್ನು ಮೌನಿ ಅಮಾವಾಸ್ಯೆಯ ದಿನದಂದು ಆಲದ ಮರಕ್ಕೆ ನೀರನ್ನು ಅರ್ಪಿಸಿ, ಜೊತೆಗೆ ಆ ಮರದ ಕೆಳಗೆ ಒಂದು ದೀಪವನ್ನು ಹಚ್ಚಿ ಮರದ ಸುತ್ತಲೂ ಕೂಡ 108 ಪ್ರದಕ್ಷಿಣೆಯನ್ನು ಹಾಕಬೇಕು. ಈ ಒಂದು ಕೆಲಸವನ್ನು ಅಮಾವಾಸ್ಯೆಯ ದಿನದಂದು ಮಾಡುವುದರಿಂದ ಪಿತೃದೋಷದಿಂದ ಖಂಡಿತವಾಗಿಯೂ ಕೂಡ ಪರಿಹಾರವನ್ನು ಕಂಡುಕೊಳ್ಳಬಹುದು.